ಈಗ ಕುರಿಗಳನ್ನ ತಗೊಂಡು ಎಲ್ಲೆಲ್ಲಿ ಅಡ್ಡಾಡ್ತೀರಿ ನೀವು? ಯಾವ ಊರಿಗೆ ಹೋಗ್ರಿ?
ಊರು ಇದೆ ಅಂತ ಬರೋದಿಲ್ಲ, ಕೇರಿ ಇದೆ ಅಂತ ಬರೋದಿಲ್ಲ, ನಗರ ಇದೆ ಅಂತ ಬರೋದಿಲ್ಲ. ನಮಗ ನೀರು ಎಲ್ಲಿ ಅದೇ ನಮ್ಮೂರು, ಅದೇ ನಮ್ಮ ಸ್ವರ್ಗ.
ಎಲ್ಲಿ ಮೇವು ಐತೆ ಎಲ್ಲಿ ಹೋಗ್ರಿ? ಹಾ,
ಕುರಿಗೆ ಎಲ್ಲಿ ಆಹಾರ ಚೆನ್ನಾಗಿರುತ್ತಲ್ಲ ಅದೇ ನಮ್ಮೂರು, ಅದೇ ನಮ್ಮ ತವ್ರ ಮನೆ ಅನ್ನೋಕ್ಕೂ ರೆಡಿ ಇಲ್ಲ.
ಅಡವ್ಯಾರ.
ಅಲ್ಲಿ ಅಂತ ರೈತರು ನಮ್ಗೆ ಪರಿಚಯ ಆಗ್ತಾರ, ಅಲ್ಲಿ ತರಬಾಕ್ ಹೊಲಗಳು ಕೊಡ್ತಾರ, ಅಲ್ಲಿ ಅನೂನ್ಯವಾಗಿ ರೈತರ ಜೊತೆಗೆ ನಾವು ಬೆರಿತೀವಿ, ಅವರು ಮನೆಗೆ ಹೋದ ಬರ್ರಿ ಕುರುಬ ಅಂತ ಕರೀತಾರ, ಚಾ ತಿಂಡಿಗಳ ಕೊಡ್ತಾರ, ಎಲ್ಲ ಈ ರೀತಿ ಇರುತ್ತೆ. ರೈತರು ನಮ್ಮ ನಡುವೆ ಭಾಳ ಅಚ್ಚುಮೆಚ್ಚಿನ ಬಾಂಧವ್ಯ ಕೂಡ ಬೆಳ್ಕೋತೈತಿ.
ಎಸ್ ಎಸ್.
ಇವತ್ತು ಹರಿಬಿದ್ರು ಕೂಡ ಈಗ ನೋಡಿ, ಸಪೋಸ್ ನಾನು ಮೊನ್ನೆ ಅಡಿಷನ್ಗೆ ಹೋಗಿದ್ದೆ ಶಿವಣ್ಣ, ನಾನು ಎಷ್ಟೋ ಜನ ನಾನು ಕುರಿ ಥರ ಬಿಟ್ಟು ಬಂದು ರೈತರು ಎರಡು ಸಾವಿರದ ಹೋಗಿದ್ವಿ ನಾ ಟೈಮ್ ಅವರು ಶಿವಣ್ಣ ನಾನು ಅವತ್ತು ಹೋಗಿದ್ವಿ.
ಬಾಳವ್ರ ಜೊತೆ ನೀವು ಆಡಿಷನ್ಗೆ ಹೋಗಿದ್ರಿ? ಹಾ, ಓಕೆ.
ಅದೆಲ್ಲ ಹೇಳಿದ್ರೆ ದೊಡ್ಡ ಲೆಂತ್ ಆಗ್ಬೋದು ಅನಿಸ್ತದೆ.
ಬರ್ಲಿ ಬರ್ಲಿ, ಹೇಳ್ರಿ ಹೇಳ್ರಿ ಹೇಳ್ರಿ.
ಏನಾಗಿತ್ತು ಅಡಿಷನ್ಗೆ ಹೋಗ್ಬೇಕಾದ್ರೆ ಒಂದು ಸಿಚುವೇಶನ್ ಹೆಂಗಾಗತ್ತೆ ಅಂದ್ರೆ, ಸುಮಾರು ಈಗ ಅಲ್ಲಿ ಬಲಿ ಹೊಡೆದಾರ, ಬಲಿ ನೋಡಿರ್ಬೇಕು ಆಲ್ರೆಡಿ ನೀವು, ಇದು ಬಲಿ ಹೊಡಿತಿರ್ತಾನೆ ಸುಮಾರು ಒಂದು ನಾಲ್ಕೈದು ಗಂಟೆ ಟೈಮ್ ಇರ್ತದೆ.
ಹ್ಞೂ, ಓಕೆ.
ಬಲಿ ಹೊಡೆಯತ್ನ ಬಾಳು ಫೋನ್ ಮಾಡ್ತಾನೆ ನನಗೆ, ಅಣ್ಣ ಬೆಂಗಳೂರು ಬರಾಕಾಕತ್ತೀನಿ, ಏನು ಅಣ್ಣ ಹಿಂಗೆ ನಕಲಿ ಮಾಡ್ತೀನಿ ನನಗೆ ಅಂತ. ಇಲ್ಲ ಅಣ್ಣ ಫ್ಯಾಮ್ಲಿ ಮತ್ತು ನಿನ್ನ ಫ್ರೆಂಡ್ಸ್ ಕರ್ಸ್ ಅಂದ್ರೆ ಅಣ್ಣ, ಫಸ್ಟ್ ಫ್ರೆಂಡ್ಸ್ ಅಂದಾಗ ನೀನ ನೆನಪಾದೆ ಅಣ್ಣ ಅಂದ.
ಹಾಂ ಹಾಂ
ಏನು ಕೆಟ್ಟ ಮನಸ್ಸಿಗೆ ಮಾಡಿ ಹೋಗೋದೇವು ನನ್ನ ಅಂತ ಹಿಂಗೆ ಅವನಲ್ಲಿ ನನ್ನ ಈಗ ಫ್ರೆಂಡ್ಶಿಪ್ ಅಂತ ಮಾತಾಡ್ತಾರ ಗೊತ್ತಾಗತ್ತೆ ಯಾವ ರೀತಿ ಅಂತ. ಇಲ್ಲ ಅಣ್ಣ ನನ್ನ ತಾಯಿ ಅಣ್ಣ ನೀನ ನೆನಪಾದೆ, ನನಗೊಂಥರ ಮನಸ್ಸು ಇದಾಗ್ಬಿಡ್ತು. ನಂದು ಬೆಳಕು ಕರೆದ್ರೆ ಹುಬ್ಳಿಗೆ ಧಾರವಾಡಕ್ಕೆ ಒಂದು ಮದುವೆ ಬರ್ತೈತಿ, ಅಲ್ಲಿ ಮದುವೆಗೆ ಹೋಗಕ್ಕೆ ಟಿ ಟಿ ಬುಕ್ ಆಗಿರ್ತೈತಿ ನಮ್ಮದು.
ಹಾಂ ಹಾಂ.
ಅಲ್ಲೆಲ್ಲ ನಾಳೆ ಹೋಗ್ಬೇಕಂತ ನಾವೆಲ್ಲ ಪ್ರಿಪೇರ್ ಆಗಿರ್ತೀವಿ. ಬಾಳು ಹಿಂಗೆ ಅಂದ ತಕ್ಷಣ ನಾನು ಅವ್ರಿಗೆ ಎಲ್ಲ ಇಲ್ಲೇ ನಮ್ಮ ರಟ್ಟಳಿ ಬೀರಣ್ಣರ್ ಅಂತದಾರ, ಅವ್ರಿಗೆ ಫೋನ್ ಮಾಡಿ ಇಲ್ಲ ಅಣ್ಣ ನಾಳೆ ಮದುವೆ ಬರೋಕ್ಕಾಗಲ್ಲ, ಹಿಂಗೆ ಬಾಳು ಆಡಿಷನ್ ಕರ್ದಾನ ಅಂತೇಳಿ ನಮ್ಮ ಮನೆಯವ್ರು ನಮ್ಮ ತಾಯಿಯವ್ರಿಗೆ ಹೇಳಿ ಇಲ್ಲ ಬೆಂಗ್ಳೂರಿಗೆ ಹೋಗೋಣ ಅಂತ ಹೇಳಿದ್ದೆ.
ಸೆಲೆಕ್ಟ್ ಆದ್ಮ್ಯಾಗ ಏನ್ರಿ ಇದು? ಬಾಳವ್ರು ಸೆಲೆಕ್ಟ್ ಆದ್ಮ್ಯಾಗ
ಇಲ್ಲ ಬಲೋ ಸೆಲೆಕ್ಟ್ ಅದು ಆಡಿಷನ್ ಇರ್ತೈತಿ, ಇನ್ನೂ ಅದು ಈ ಒಂದಿಷ್ಟು ಕ್ಯಾ ಇಲ್ಲ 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 ಸೆಲೆಕ್ಟ್ ನಮ್ಮ ಜೊತೆಗೆ ಕರ್ಸಿರ್ತಾರ ಅವ್ರು, ಸೆಲೆಕ್ಷನ್ ಎಲ್ಲೇ ಇರೋಲ್ಲ.
ಫೈನಲ್ ಆಗಿರಂಗಿಲ್ಲ ರೀ ನೀವು ಸೆಲೆಕ್ಟ್ ಆಗ? ಹ್ಞೂ ಹ್ಞೂ. ಹಾಂ ಹಾಂ.
ಅವಾಗ ನಮ್ಮ ಮನ್ಯಾಗೆಲ್ಲ ಹೇಳ್ತಾನೆ ಆಯ್ತು ಹೋಗ್ಬಾರಪ್ಪ ಅಂತಾರು. ಆಮೇಲೆ ಶಿವಣ್ಣಗೆ ಫೋನ್ ಮಾಡ್ತೇನೆ. ನನಗೆ ಬೆಂಗಳೂರು ಅಂದ ತಕ್ಷಣ ಗಾಬರಿ ಸ್ಟಾರ್ಟ್ ಆಗ್ಬಿಡ್ತು, ಎಲ್ಲಿ ಹೋಗೋದ ಏನು ಹಂಗ ಏನು ಗೊತ್ತಿಲ್ಲ, ಬೆಂಗಳೂರು ಸುದ್ದಿನ ಗೊತ್ತಿಲ್ಲ, ಬರೀ ಕೇಳಿದ್ದು ವಿಡಿಯೋದಾಗ ನೋಡಿದ್ದು ಪಿಕ್ಚರ್ನ ನೋಡಿದ್ದು, ಎಲ್ಲಿ ಹೋಗ್ಬೇಕು ಎಲ್ಲಿ ಇಳ್ಬೇಕು ಇದೊಂದು ನನಗೆ ಸ್ಟಾರ್ಟ್.
ನೀವು ಮೊದ್ಲು ಹೋಗಿದ್ರಿ ಬೆಂಗಳೂರು? ಸುದ್ದಿ ಇಲ್ರಿ. ಬೆಂಗಳೂರು ಅಂದ್ರೆ ಒಂದು ಬೇರೆ ಲೋಕ ಅಂತ ತಿಳ್ಕೊಂಬಿಟ್ರಿ ನೀವು.
ಹೌದ್ರಿ, ಎಲ್ಲರಿಗೂ ಗೊತ್ತಿರಂಗೆ ಎಲ್ಲಾ ಕಡೆಗೆ ತಿಳಿಸಿದ್ದ. ಬೆಂಗಳೂರಾಗ ಅಲ್ಲಿ ಹಂಗಾಗ್ತೈತಿ, ಇಲ್ಲಿ ಹೆಂಗಾಗ್ತೈತಿ, ಇಲ್ಲಿ ಕಿಶ ಹೊಡಿತಾರ, ಇಲ್ಲಿ ಫೋನ್ ಹೊಡಿತಾರ, ಯಾವ ಹೊತ್ನಾಗ ಅಲ್ಲಿ ಹೋಗಿ ಹೆಂಗ್ ಇಳ್ಕೊತೀನೋ, ನಾನು ಎಲ್ಲಿ ಹುಚ್ಚಾಗಿ ಬರ್ತೇನೆ ಬೆಂಗಳೂರಿಗೆ ಹೋಗೈತಿ, ನನಗಿದು ಸ್ಟಾರ್ಟ್ ಆಗ್ಬಿಡ್ತು. ಆಮೇಲೆ ನನಗೆ ಇರ್ಲಿ ಅಂತೇಳಿ ಶಿವಣ್ಣಗೆ ಫೋನ್ ಮಾಡ್ತೇನೆ. ಶಿವಣ್ಣ ಏ ಈಗೆಲ್ಲ ಹೋಗೋಣ ಮುಂದೆ ನೋಡೋಣ ಅಂದ. ಇವನು ಅಯ್ಯೋ ಯಪ್ಪ ಅಂದೆ. ಆಮೇಲೆ ಬಾಳುಗ್ ಫೋನ್ ಮಾಡ್ತಾನೆ, ಅಣ್ಣ ನಾ ಬರ್ತೇನೆ ಬಟ್ ಎಲ್ಲಿ ಬರೋದಾ ಅಂತೇಳಿ ನನಗೆ ವಿಚಾರ ಆಯ್ತು. ಅಣ್ಣ ಇಲ್ಲಿ ನಾನು ಮತ್ತೆ ರಟ್ಟಳ್ಳಿ ಒಳಗೆ ವಿಚಾರಿಸ್ತೇನೆ, ಬೆಂಗಳೂರಿಗೆ ಹೋಗಿ ಅಲ್ಲಿ ಬೆಂಗಳೂರಿಗೆ ಒಂದಿಷ್ಟು ನನಗೆ ಗೊತ್ತಿರೋರು ಹೋಗಿರ್ತಾರೆ. ಅಣ್ಣ ಬೆಂಗಳೂರಿಗೆ ಹೋಗ್ಬೇಕಣ್ಣ, ಬಸ್ ಹೆಂಗಣ್ಣ, ಎಲ್ಲಿ ಹೋಗಿ ಇಳ್ಬೇಕಣ್ಣ ಅಂತ ಅವ್ರು ಒಂದಿಷ್ಟು ಗೌರ್ಮೆಂಟ್ ಬಸ್ ಹುಡ್ಕೋತೀವಿ ಹೆಂಗ ಹಂಗಂತ ಕೇಳ್ತಾರೆ. ಆಮೇಲೆ ಬಾಳುಗ್ ನಾ ಫೋನ್ ಅಣ್ಣ ಇಲ್ಲಿ ಒಂಬತ್ತು ಗಂಟೆಗೆ ಬೆಂಗಳೂರು ರಟ್ಟಾಗಿ ಬಸ್ ಐತೆ ಅಣ್ಣ ಬರ್ತೇನೆ. ಏ ಅಣ್ಣ ನೀ ಗೌರ್ಮೆಂಟ್ ಬಸ್ ಬರಬೇಡ, ನೀ ಬರ್ತೀ ಹೌದಿಲ್ಲ ಸುಮ್ಮಿರಂತ ಆನ್ಲೈನಾಗ ಹಿರೇಕೆರೆಯಿಂದ ಬಸ್ ಬುಕ್ ಮಾಡ್ತಾನೆ. ಅಲ್ಲಿಂದಾಗ ಅಣ್ಣ ನೀ ಒಟ್ಟ ಚಿಂತೆ ಮಾಡ್ಬಾರ್ದು, ಸುಮ್ಮನೆ ನೀ ಗಪ್ಪಿರೋ ಮಾರ, ನಿನ್ನ ಪಾಡಿಗೆ ನೀ ಮಾಡು, ಸಂಜೆ ಮುಂದೆ ಅವ್ರು ಫೋನ್ ಹಚ್ತಾರ ಅಂತ ಹೇಳ್ದ. ಆಮೇಲೆ ಒಂದು ಸ್ವಲ್ಪ ಟೈಮ್ ತೊಗೊಂಡು ನಮ್ಮ ಶಿವಣ್ಣ ಫೋನ್ ಹಚ್ತಾನೆ. ಮತ್ತೆ ಅಣ್ಣ ನಾನು ಬರ್ತಾನೆ ಅಂತ ತಗೊಂಡು, ಏ ಬಾರೋ ಮರ, ನಾವು ನಮ್ಮ ಹುಡ್ಗನ್ ನಾವು ನೋಡಕೋತ ಕೂತ್ರ ನೋಡಿ ಬರೋಂಬ ಮುಂದಿನ ಏನು ಆಕತ್ತಾಗಲಿ ಅಂತ ಮತ್ತೆ ಬಾಳುಗ್ ಫೋನ್ ಹಚ್ಚಿದ್ದು. ಮತ್ತೆ ಅಣ್ಣ ಶಿವಣ್ಣನು ಬರ್ತಾನೆ, ಮತ್ತೆ ಆಯ್ತು ತಗೊಂತ ಅದನ್ನು ಎರಡು ಮಂದಿ ಬುಕ್ ಮಾಡ್ತಾನೆ. ಅಲ್ಲಿಂದ ನಮ್ಮ ಕುರಿಗೆ ಬಂದು ನಮ್ಮ ಕುರಿಯಿಂದ ಮತ್ತೆ ಹಿರಿಕೆರೆ ಹೋಗಿ ರಾತ್ರಿ ಒಂಬತ್ತು ನಲ್ವತ್ತೈದು ಬಸ್ ಬರ್ತೈತಿ. ಅಲ್ಲಿಂದ ಅವ್ನು ಅಷ್ಟಾದ್ರೂ ನಮ್ಗೆ ಹೇಳಿಲ್ಲ ಎಲ್ಲಿ ಬಂದು ಇಳಿಬೇಕು ಏನು ಮಾಡ್ಬೇಕಂತ ಗೊತ್ತಾ ಇಲ್ಲ.
ಒಟ್ಟು ಹೇಳಿಲ್ರಿ.
ಅಣ್ಣ ನೀವು ಅಲ್ಲಿಂದ ಬರೋದು ಅಷ್ಟೇ ಬೇಕಾಗೈತಿ ಅಂದ. ಆಮೇಲೆ ಅಣ್ಣ ಬಸ್ ಬಸ್ ಹತ್ರಿ ಫೋನ್ ಮಾಡ್ರಿ ಅಂದ್ರೆ, ಅಣ್ಣ ಬಸ್ ಹತ್ತಿ ಮಕ್ಕೊಂಡಿವಿ ಅಂದ್ವಿ, ನಮ್ಮ ಮಕ್ಕೊಂಡು ಸಿಟ್ಟಿತ್ತು.
ಒಟ್ಟು ನೀವು ಬಸ್ ಹತ್ರಿ.
ಫೋನ್ ಮಾಡಿದೆ, ಅಣ್ಣ ಕಂಡಕ್ಟರ್ ಕಾಯಿ ಫೋನ್ ಕೊಡಂದ. ಕಂಡಕ್ಟರ್ ಕಾಯಿ ಫೋನ್ ಕೊಟ್ಟರು. ಆಮೇಲೆ ಇಂಥಲ್ಲಿ ಕಂಡಕ್ಟರ್ ಹೇಳ್ತಾನೆ ಗುರುಗುಂಟಿ ಪಾಳ್ಯದಾಗ ಉಳಿಸ್ರಿ ಅಂತ್ರಿ. ಗುರುಗುಂಟಿ ಪಾಳ್ಯಕ್ಕೆ ಹೋಗಿ ಶಿವಣ್ಣ ನಾನು ಬೆಳಗಿನ ಜಾವ ಐದೂವರೆ ಗಂಟೆಗೆ ಇಳಿತೀವಿ. ಅಲ್ಲಿ ಏಳದಾಗ ನೋಡ್ತೇವಿ ಜನ ಜಾತ್ರೆ ಇಬ್ಬನಿ ಚುಮ್ ಚುಮ್ ಮಳಿ ಬರಾಕತ್ತಿರ್ತೈತಿ. ಆಮೇಲೆ ಕಾಂಟ್ಯಾಕ್ಟ್ ಎಲ್ಲಿ ಹೋಗ್ಬೇಕಂತ ಮತ್ತೆ ಬಾಳುವರೆಗೆ ಫೋನ್ ಮಾಡ್ತೀವಿ. ಅಲ್ಲಿ ಬಾಳೋ ನನ್ನ ಜೊತೆ ಒಬ್ಬನು ಜಮಖಂಡಿ ಶಿವಣ್ಣ ಅಂತದಾನು, ಆ ವ್ಯಕ್ತಿನ ನೆನ್ಸ್ಕೋಬೇಕಾಗತ್ತೆ ನಾವು ಬೆಂಗಳೂರಿಗೆ ಹೋದ ಟೈಮ್ ಆದಾಗ. ಆ ಶಿವ ಬಾಳುವರ್ನಾಗೆ ಅಲ್ಲಿ ಪರಿಚಯ ಆದಂಥ ವ್ಯಕ್ತಿ.
ಅಂದ್ರೆ ಅವರು ಸ್ನೇಹಿತರೇನ್ರಿ ಬಾಳವ್ರು?
ಅಲ್ಲಿಂದಾಗ ಮತ್ತೆ ಶಿವಣ್ಣಗ ನಂಬರ್ ಕೊಟ್ಟಿರ್ತಾರೆ, ಅವ್ನಿಗೆ ಫೋನ್ ಮಾಡ್ತೀವಿ. ಅವ್ನು ಫೋನ್ ಮಾಡಿಬಿಟ್ಟು ಅಣ್ಣ ಅಲ್ಲಿಂದ ಕ್ಯಾಬ್ ಬುಕ್ ಮಾಡ್ತಾನೆ. ಕ್ಯಾಬ್ ಏನೋ ಆನ್ಲೈನ್ ಓಬೋ ಹಂಗೇನು ಬುಕ್ ಅಂತ ಓಲಾ ಬುಕ್ ಮಾಡ್ತಾರೆ.
ಹ್ಮ್ ಓಕೆ, ಓಲಾದು.
ಅಲ್ಲಿಂದಾಗ ಒಂದು ಸ್ವಲ್ಪ ಎಲ್ಲಿ ಅಂತ ನೀವು ಒಂದು ಎಲ್ಲಿ ನಿಂತ್ಕೊಂಡಿರಿ, ಈ ಗುರುಗುಂಟಿ ಪಾಳೆ ಐತಿ, ಮ್ಯಾಗ ಮೆಟ್ರೋ ಹೊಂಟೈತೆ ಅಣ್ಣ, ಇಲ್ಲಿ ನಿಂತವಿ ಅಂದ್ವಿ. ಹೆಂಗೆ ಗೊತ್ತಾಗ್ಬೇಕು ಅವನಿಗೆ ಅಣ್ಣ ಒಂದು ಸ್ವಲ್ಪ ಎಲ್ಲೆಲ್ರಿ ಅವ್ನು ಆನ್ಲೈನ್ ಸರ್ಚ್ ಮಾಡ್ತಾರೆ ಮ್ಯಾಪ್ನಾಗ, ಅಲ್ಲಿ ಪೀಪಲ್ ಹಾಸ್ಪಿಟ್ಲ್ ಎಲ್ಲ ಇರ್ತೀರಿ ನೋಡ್ರಿ ಅಂತ ಹೇಳ್ತಾನೆ. ಅಲ್ಲಿಂದ ಕೇಳ್ಕೊಂತ ಹೋಗ್ತೀವಿ, ಹಿಂಗೈತೆ ಹೋಗ್ರಿ ಅಂತ. ಅಲ್ಲಿ ಪೀಪಲ್ ಹಾಸ್ಪಿಟ್ಲ್ ಹೋಗಿ ಎದುರು ನಿಂದಿರ್ತೀವಿ. ಅಣ್ಣ ಪೀಪಲ್ ಹಾಸ್ಪಿಟ್ಲ್ ಇರ್ತಾರೆ ಅಲ್ಲೇ ನಿಂತ್ಕೋರಿ ಅಂತಾನೆ. ಸೀದಾ ಕಾರ್ ಬರ್ತೈತಿ, ಅಣ್ಣ ಕಾರ್ ಬಂತ ನೋಡು ಅಂತಾರೆ. ಆಮೇಲೆ ನಂತರ ಇತ್ಲಾಗ ಬಾಳು ಬೆಳಗುಂದಿ ಅವ್ರ ತಂದೆ ಮತ್ತು ಅವ್ನ ಹೆಂಡತಿ, ಅವ್ರ ತಾಯಿ, ಅವ್ನ ಇನ್ನೊಬ್ಬ ಆತ್ಮೀಯ ಸ್ನೇಹಿತ ಸಂಗಮೇಶ್ ಅವರು ಎರಗಟ್ಟೆಯಿಂದ ಸೀದಾ ಬಸ್ಸಿಗೆ ಬಂದಿರ್ತಾರೆ.
ಅವ್ರು ಹೆಂಗ್ ಬಂದಿದ್ರಿ? ತಂದೆ ತಾಯಿ
ಅಲ್ಲಿಂದ ನಾವು ಅವ್ರು ಕೂಡಿತೀವಿ. ಅಲ್ಲಿಂದ ಸೀದಾ ಕಾರ್ನ್ಯಾಗ ಬಾಳು ಇರುವಂಥ ಲೊಕೇಶನ್ ಹಾಕ್ತಾರೆ. ಅಲ್ಲಿ ಲೊಕೇಶನ್ಗೆ ಹೋಗಿ ರೀಚ್ ಆಗ್ತೀವಿ. ಅಲ್ಲಿಂದ ಮತ್ತೆ ಕಂಠೀರವ ಸ್ಟುಡಿಯೋ ಕರೆಸ್ತಾರೆ. ಅಲ್ಲಿಗೆ ಸಾಯಂಕಾಲ ಹತ್ಲಾಗಿತ್ತ ನಮ್ಮ ಶಿವಣ್ಣ ನಾನು ಕುಡ್ಕೊಂಡು ಹತ್ಲಾಗಿತ್ತ ಟೈಮ್ ಸ್ಪೆಂಡ್ ಮಾಡ್ತೇವೆ.
ಏನೇನು ಮಾಡಿದ್ರಿ ಬೆಂಗಳೂರಿಗೆ ಹೋದ್ ಬಿಡ್ಲಿ ರೀ?
ಇಲ್ಲ ನಮಗೆ ಟೈಮ್ ಸಿಕ್ಕೊಂಡಿದ್ರ ಇನ್ನೂ ಸುತ್ತ ಬೆಂಗಳೂರು ಸುತ್ತಾರ ಇನ್ನೊಂದಿನ ಇನ್ನೂ ಹರಿದಾಡ್ತಿದ್ವಿ.
ಅಡ್ಡಾಡೋರಿದ್ರಿ ನೀವು ಒಟ್ಟ
ಬಟ್ ಪರಿಸ್ಥಿತಿ ಹಾಳಾಗ್ಬಿಡ್ತದ. ಹಂಗಾಗಿ ಅಲ್ಲಿ ಇಷ್ಟ ಒಂದ್ ಸ್ವಲ್ಪ ಹಂಗ ಮಳಿ ಒಂದು ನಮಗೆ ಅಡ್ಡಾಡಕ್ ಮಳಿ ಬಿಡೋತು. ಅಲ್ಲಿ ಒಂದು ಯಜಮಾನ ಸೀರಿಯಲ್ ಶೂಟಿಂಗ್ ನಡ್ಯಾಕತ್ತಿರ್ತೈತಿ, ಅದನ್ನೂ ಸ್ವಲ್ಪ ನಿಂತ್ಕೊಂಡು ನೋಡ್ತೇವಿ. ಆಮೇಲೆ ನಾನಾ ಥರದ ತಿಂಡಿ ಊಟ ಭಾರಿ ಮಾಡಿರ್ತಾರ ಅವ್ರು. ಜಿ ಕನ್ನಡದವ್ರು ಯಾರಿಗೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಹೋದಂದ್ರೆ ಊಟ ಉಪಚಾರ ಮಾತ್ರ ಮಸ್ತ್ ಮಾರ.
ಒಟ್ಟೆಲ್ಲ ಆರಾಮಿತ್ರಿ ಎಲ್ಲ.
ಏ ಶಿಸ್ತು ಬಗ್ಗೆ ನೀ ಪಾಣ್ಯರ ಮನೆಗೆ ಹೋದಾಗೂ ನಿನ್ಗೆ ಹೆಂಗ್ ಮಾಡ್ತಾರೆ ಅದ್ರ ಮಟ್ಟಿಗೆಲ್ಲ ಮಾಡಿದ್ರು.
ಹಾ,
ನೋಡಿದ್ವಿ, ಅಡಿಷನ್ ಮುಗಿಯೋರ್ಗೆ ಇದ್ವಿ, ಸೆಲೆಕ್ಟ್ ಹಾಕಾರ. ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ತಿರ್ಗಾ ನಮ್ಮ ನಮ್ಮ ಕುರಿಗೆ ಭಾಳ ಖುಷಿ ಇತ್ತು.
ಸೆಲೆಕ್ಟ್ ಆದ್ಮೇಲೆ ಹೆಂಗಿತ್ರಿ ನಿಮ್ ಫೀಲಿಂಗ್ಸ್ ಮನುಷ್ಯ?
ನಾವು ಅಲ್ಲೆಲ್ಲ ಬಾಯಿ ಗಂಟ್ಲು ಒಣಗಿ ಹೋಗ್ಯಾವ ನಾವು. ಯಾಕಂದ್ರೆ ಅರ್ಜುನ್ ಜನ್ಯ ವಿಜಯ್ ಪ್ರಕಾಶ್ ಪಾಸ್ ಮಾಡಿ ಸರ್ ಸೆಲೆಕ್ಟ್ ಮಾಡ್ತಾರೆ, ಅರ್ಜುನ್ ಜನ ಸೆಲೆಕ್ಟ್ ಮಾಡ್ತಾರೆ, ಗುರುರಾಜ್ ರಾಜೇಶ್ ಕೃಷ್ಣನ್ ಸರ್ ಬಂದು ಕೆಲವೊಂದು ನಿಂದಾದಂತ ಶೈಲಿ ಒಳಗೆ ಕೇಳಿದಾಗ ಏನಾಗುತ್ತೆ ಭಯ ಸ್ಟಾರ್ಟ್ ಆಗ್ಬಿಡ್ತು.
ಹಾ ಹಾ,
ಕೊನೆ ಹಂತಕ್ಕೆ ಬಂದ್ವಿ, ಹನ್ನೊಂದು ತಿಂಗಳ ಮುಗಿಸ್ಬಿಟ್ಟು ಇನ್ನು ಒಂದು ತಿಂಗಳ ಐತಿ. ಹಂಗಂದ್ರೆ ಕೊನೆ ಒಬ್ಬ ವ್ಯಕ್ತಿ ಸೆಲೆಕ್ಟ್ ಅಂದ್ರೆ ವಿನ್ ಆದಂಗ. ಹಂಗಾದ ನಮ್ಮೆಲ್ಲ ಕೈಕಾಲೆಲ್ಲ ನಡ್ಕತ್ಬಿಡ್ತು. ಯಾಕಂದ್ರೆ ಅದು ಆ ಸಿಚುವೇಶನ್ದಾಗ ಇದ್ದಾರಿಗೆ ಗೊತ್ತಾಗತ್ತೆ.
ಸಿಚುವೇಶನ್ ಹಂಗೆ.
ಎಷ್ಟೋ ಕನಸುಗಳು ಕಟ್ಕೊಂಡಿರ್ತಾರೆ, ಆಸೆಗಳು ಇರ್ತಾವೆ.
ಎಸ್ ಎಸ್
ಈಡೇರ್ ಬಿಟ್ರೆ ಮನುಷ್ಯನಿಗೆ ಏನೋ ಅನ್ಸೋದಿಲ್ಲ. ಯಾಕಂದ್ರೆ ಏನೋ ಒಂದು ವಿಷಯ ಇಟ್ಕೊಂಡು ಇದು ಮಾಡೋರು ಅವನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಪ್ರಕಾರ ಸೆಲೆಕ್ಟ್ ಆಡ್ಕೊಂಡು ಭರವಸೆ ಇತ್ತು. ಬಟ್ ಅದು ಹೇಳಕ್ ಬರೋದಿಲ್ಲ ಟೈಮಿಂಗ್, ಇಲ್ಲೇ ಕೇಳಕ್ಕಾಗೋದಿಲ್ಲ.
ಹ್ಮ್ ಎಸ್ ಎಸ್ ಎಲ್ಲೋ ಒಂದ್ ಕಡೆ ಲಕ್ ಮಿಸ್ ಹೊಡಿತು ಅಂದ್ರೆ ಏನ್ ಮಾಡೋದು?
ಆ ಸೊ ಅವ್ರದ್ದೊಂದಿಷ್ಟು ಹಾಡುಗಳನ್ನು ತಗೊಂಡು ಜಿ ಕನ್ನಡ ವಾಹಿಂದ್ರ ಇನ್ಸ್ಟಾಗ್ರಾಮ್ದಾಗ ಹಾಕಿರ್ತಾರೆ ವಿಡಿಯೋಗಳು, ಸುಮಾರು ವಿಡಿಯೋಗಳು ಅವರು ಮಿಲಿಯನ್ ಹಾಂ ಹಾಂ ಅವರು ಮಿಲಿಯನ್ ಗಟ್ಟಲೆ ಹೋಗಿರ್ತೈತೆ.
ಹ್ಮ್ ಭಾಳ ರೀ ಭಾಳ ರೀಚ್ ಹೋಗೈತ್ರಿ ಅದು, ಭಾಳಷ್ಟು ಮಂದಿಗೆ ತಲುಪೈತ್ರಿ ಅದು.
ಅದನ್ನೆಲ್ಲ ನೋಡಿದ್ರೆ ಸೆಲೆಕ್ಟ್ ಹಾಕೊಂಡು ಭರವಸೆ ಇತ್ತು.
ಎಸ್ ಎಸ್
ಬಟ್ ಆ ಜಡ್ಜಸ್ಗಳು ಕೇಳುವಂಥದ್ರೊಳಗೆ ಏನಾದ್ರು ಹೇಳಕ್ಕಾಗಲ್ಲ ಅಂತ ಇದ್ರ ಸ್ವಲ್ಪ ಭಯನೋ ಕಾಡ್ತಾ ಇತ್ತು ನಮಗೆ. ಈ ರೀತಿ ಒಳಗೆ ಮುಗಿಸ್ಕೊಂಡು ಬಂದ್ವಿ.
ಮೊದ್ಲಿನ ಬಾಳು ಜಿ ಸಾರೆಗಂಪಕ್ಕೆ ಹೋಗಿ ಹೋಗೋ ಬಾಳು ಹೋಗಿಂತ ಮೊದ್ಲು ಬಾಳು ಬೆಳಗುಂದಿಗೂ ಈಗಿನ ಬಾಳು ಬೆಳಗುಂದಿಗೂ ಅವನ ಜೀವನದಲ್ಲಿ ಏನು ಚೇಂಜಸ್ ಅನ್ಸುತ್ತೆ ನಿಮ್ಗೆ?
ಚೇಂಜಸ್ ಅಂತ ನಮ್ಗೆ ಅಂತಲ್ಲಿ ಕಂಡು ಬಂದಿಲ್ಲ. ಯಾಕಂದ್ರೆ ರೆಸ್ಪಾನ್ಸ್ ಅಂತೂ ಸಿಕ್ಕಾಪಟ್ಟಿದೆ, ರೆಸ್ಪಾನ್ಸ್ ಅಂತೂ ಸಿಕ್ಕಾಪಟ್ಟಿದೆ.
ಅಂದ್ರೆ ಜನರ ರೆಸ್ಪಾನ್ಸ್ ರೀ. ಹಾ,
ಯಾಕಂದ್ರೆ ಇವತ್ತು ಸಾಧನೆ ಮಾಡಿದಂಥ ಸಾಧಕರಿಗೆ ಎಲ್ಲ ರೆಸ್ಪಾನ್ಸ್ ಕೊಡೋದು ಸಹಜ, ಹೌದಿಲ್ಲ? ಅವ್ನು ಸಾಧನೆ ಮಾಡ್ಯಾನಂದ್ರೆ ಅವನಿಗೆ ರೆಸ್ಪಾನ್ಸ್ ಎಲ್ಲ ಕಡೆಯಿಂದ ಸಿಕ್ಕೇ ಸಿಗುತ್ತೆ. ಹಂಗಾಗಿ ಅವ್ನಿಗೆ ಏನು ಸಲ್ಲಬೇಕಾಗಿರುತ್ತೆ ಅದು ಅವನಿಗೆ ಸಲ್ಲೈತಿ.
ಅವ ಏನೂ ಇಲ್ಲ, ಅವನ ಜೊತೆ ಇದ್ದವ್ರಿ ನೀವು.
ಹೌದೌದು, ಯಾವತ್ತಿಗೂ ಜೊತೆಗಿದ್ವಿ, ಅವತ್ತಿದ್ರು ಕೂಡ ಇವತ್ತಿಗೂ ಅದೇವಿ.
ಹಾ,
ಒಟ್ಟು ಯಾವುದಕ್ಕೂ ಬಿಟ್ಟು ಕೊಟ್ಟಿಲ್ಲ.
ಎಸ್
ಹ್ಞೂ ಅವತ್ತಿಂದ ಇವತ್ತಿಗೂ ಕೂಡ ಅದೇವಿ. ನನಗೆ ಅನುಭವ ಪ್ರಕಾರ ಅಂದ್ರೆ ಒಬ್ಬ ಕಲಾವಿದನಿಗೆ ರೊಕ್ಕ ಬರದೇ ಇರಲಿ, ಹಣ ಒಂದೊಂದು ಆಸ್ತಿ ಬರದೇ ಇರಲಿ, ಅದರ ಸೊಕ್ಕ ಬರಬಾರ್ದು.
ಸಾಕು ಬರ್ಬಾರ್ದು.
ಹ್ಞೂ
ಈಗ ವಿಪಿ ಸರ್ ಹೇಳ್ತಾರೆ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬ್ಸ್ ಅದಾರ ಹಿಂಗ, ಆದ್ರೂ ನಿಮ್ ಕಡೆ ಅಹಂಕಾರ ಇಲ್ಲಲ್ಲ ಅಂತ ಹೇಳ್ತಾರೆ ಬಾಳು ಬೆಳಗುಂದಿ.
ಹ್ಞೂ ಅದನ್ನ ನಾ ಹೇಳಿದ್ದು.
ಅವರಿಂದ ಕಲಿಬೇಕ ಪಾಠ ಭಾಳ ಅದಾವ್ರಿ.
ಯಾಕಂದ್ರೆ ಯಾವ ಮನುಷ್ಯನಿಗೆ ಸೊಕ್ಕ ಬರ್ತೈತೆ ಆ ಸೊಕ್ಕ ಬಂದ ಮನುಷ್ಯ ಭಾಳ ದಿವಸ ಉಳಿಯಲ್ಲ.
ಎಲ್ಲ ಒಳಗೆ ಹೋಗೇ ಬಿಡ್ತಾನೆ.
ಯಾವ ನೆಲಕ್ಕೆ ಹೊಕ್ಕಾನೋ ಮ್ಯಾಲ ಹೊಕ್ಕಾನೋ ಅದು ದೇವ್ರಿಗೆ ಬಿಟ್ಟು ವಿಷಯ. ಅಂದ್ರೆ ಜನಗಳ ಮಧ್ಯೆ ಉಳಿಯಕ್ಕೆ ಅವಕಾಶ ಮಾಡಿಕೊಡಲ್ಲ. ಈಗ ಅವನ ಕಲಾವಿದನಾಗಿರೋದು ಕಾಲ ಕಲಾವಿದನಿಗೆ ಈಗ ನೀನು ಒಬ್ಬ ಒಳ್ಳೆ ಟ್ಯಾಲೆಂಟೆಡ್ ವ್ಯಕ್ತಿನ ಭೇಟಿ ಆಗ್ಬೋದು, ಇನ್ನು ಈ ರೀತಿ ಬಂದು ವ್ಯಕ್ತಿನೂ ಭೇಟಿ ಆಗ್ಬೋದು, ಹುಚ್ಚು ಬರ್ಬೋದು, ಶಾಣೆನ ಬರ್ಬೋದು, ಕಳ್ಳು ಬರ್ಬೋದು, ಸುಳ್ಳು ಬರ್ಬೋದು, ಎಲ್ಲರನ್ನೂ ಒಪ್ಕೊಳ್ಬೇಕಾಗ್ತೈತಿ. ಆಮೇಲೆ ಎಲ್ಲರ ಜೊತೆ ಸಮಾನತೆಯಾಗಿರ್ಬೇಕಾಗ್ತೈತಿ. ಆಮೇಲೆ ಆ ಕಲಾವಿದನಿಗೆ ಬಹಳ ದಿನ ಉಳ್ಯಾಕ ಮನುಷ್ಯನಾಗ ಜನಗಳ ಅವಕಾಶ ಮಾಡಿಕೊಡ್ತಾರೆ. ಆಮೇಲೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಮಾಡಿಕೊಟ್ರೆ ಅವಕಾಶ ಮಾಡಿಕೊಡೋದಿಲ್ಲ. ಈಗ ನಿಂದೇ ಆದಂಥದ್ದು, ನೀನು ನೋಡಕ್ಕೆ ಹೈಟ್ ಇದೆಯೋ, ಕುಳ್ಳಿದೆಯೋ, ಗಿಡ್ಡಿದೆಯೋ, ನಿನ್ನ ಪರ್ಸ್ನಲ್ ವಿಷಯ ಬೇರೆ. ಬಟ್ ನಿನ್ನಿಂದ ಎಷ್ಟು ಸಪೋರ್ಟ್ ಐತಿ, ನಿನ್ನಿಂದ ಎಷ್ಟು ಶಕ್ತಿ ಐತಿ ಅಂತ ನಮ್ಗೆ ಗೊತ್ತಿರಲ್ಲ, ನಾನು ನಿಂದ ಎಷ್ಟು ಶಕ್ತಿ ಐತಿ ಎಷ್ಟು ಗೊತ್ತಾಗಲ್ಲ. ಈಗ ಯಾರಿಗೋ ಒಂದು ಹೋಟ್ ಮಾಡಿ ಒಂದು ನೂರು ಹೋಟ್ ಬೇಕಾಗಿರ್ತಾವೆ, ತೊಂಬತ್ತೊಂಬತ್ತು ಜನಗಳು ಹೋಟ್ ಮಾಡಿಸ್ಬೋದು ನಾವು, ಅದು ಮನಸ್ಸಿಂದ ಬರ್ಬೇಕು. ಇನ್ನೊಂದು ವ್ಯಕ್ತಿಗೆ ಹೋಟ್ ಬೇಕಾದ್ರೆ ನಿಂದ ಬಂದಾಗ ನೂರ ಕಂಪ್ಲೀಟ್ ಆಗತ್ತಲ್ಲ, ಹಂಗೆ ನಿನ್ನಿಂದನೂ ಕೂಡ ಅವಶ್ಯಕತೆ ಇರ್ತದೆ.
ಎಸ್ ಎಸ್
ಹಂಗೆ ಯಾರನ್ನೂ ಕಳ್ಕೊಬಾರ್ದು ಕಲಾವಿದರು. ಅದಕ್ಕೆ ನಾನು ಹೇಳ್ಕೊಳ್ಳೋದು ಏನಪ್ಪ ಅಂದ್ರೆ, ಅವರಿಗೆ ಆಸ್ತಿ ಅಂತಸ್ತು ಮಾಡ್ತಾರೋ ಮತ್ತೊಂದು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ ಆಗಿರುತ್ತೆ, ಅದು ಪರ್ಸ್ನಲ್ ಮ್ಯಾಟ್ರ್. ಬಟ್ ಅವರಲ್ಲಿ ಸೊಕ್ಕ ಮಾತ್ರ ಬರಕ್ಕೆ ಬಿಟ್ಟು ಕೊಡಬಾರ್ದು. ಯಾರೋ ಬರಲಿ ಇರೋ ಅವ್ನು ಯಾರೋ ಬಂದಾಗ ಅವನಿಗೆ ಸೊಕ್ಕ ಬರ್ತಾರೆ, ಅವನಲ್ಲಿ ಅದೊಂದು ವಿಷಯ ಅವನ ಮನಸ್ಸಿನಲ್ಲಿ ಹುಟ್ಟಿಸ್ಕೋಬಾರ್ದು, ಅವ್ನು ಯಾರೋ ಇರಲಿ ಅವ್ನು, ಅದು ನನ್ನೊಂದು ವಿಚಾರ ಆಗಿರ್ತೈತಿ. ಆಮೇಲೆ ಜಿ ಕನ್ನಡದವ್ರ ವಾಹಿನಿ ಪ್ರಕಾರ ಹೋಟಿಂಗ್ ಕೊಟ್ಟಾರ.
ಹ್ಮ್
ಮೊನ್ನೆ ಒಂದಿಷ್ಟು ದಿನ ಹೋಟ್ಗಳನ್ನು ಮಾಡಿದರು, ಭಾಳಷ್ಟು ಜನ ಹೋಟ್ ಮಾಡ್ಯಾರ ಅಂತ ಅನ್ಕೊಡ್ತಾನೆ. ನನ್ನ ಕಡೆಯಿಂದ ಒಂದು ಶಿಕ್ಷಕ ಅವ್ರ ಮೊಬೈಲ್ ನನ್ನ ಕೈ ಕೊಟ್ಟು ಹೋಟ್ ಮಾಡಿಸ್ಕೊಂಡಾರ.
ಓಟು ಮಾಡ್ಸಿ.
ಆಮೇಲೆ ಹಣ ಮಾಡ್ಯಾಕತ್ತೆ ಅವನ ಹೆಂಗೆ ಮಾಡೋದು ಅಂತೇಳಿ ನಂದು ಚಾನಲ್ ಮುಖಾಂತರ ಹಿಂಗೆ ಹೋಟ್ ಮಾಡಿರಿ ಅಂತ ಕೂಡ ಹೇಳಿದ್ದೀನಿ. ಇನ್ನು ಯಾರ್ಯಾರ ಈ ನಮ್ಮ Simple Siddu ನಾನು ಯೂಟ್ಯೂಬ್ ಚಾನಲ್ ನೋಡಕತ್ತಾರೆ, ನೀವು ಕೂಡ ಬಾಳು ಬೆಳಗುಂದಿ ಅವರಿಗೆ ಬಾಳು ಅಂತ ಟೈಪಿಂಗ್ ಮಾಡಿ ಐವತ್ತೇಳು ಐವತ್ತೇಳು ಐದು ಅಂತ ಐದು ನಂಬರ್ಗೆ ಹೋಟ್ ಮಾಡಿರಿ. ಎಷ್ಟು ದಿನ ಜಿ ಕನ್ನಡ ವಾಹಿನಿ ಒಳಗೆ ಬಾಳು ಬೆಳಗುಂದಿ ಇರುತ್ತಾರೆ ಅಷ್ಟು ದಿನ ನಿಮ್ಮ ಪ್ರೀತಿ ಸಪೋರ್ಟ್ ಭಾಳ ಬೇಕಾಗತ್ತೆ.
ಜೀವನದೊಳಗ ಒಬ್ಬ ಮನುಷ್ಯನಿಗೆ ಇಂಥ ಸ್ನೇಹಿತರು ಇರ್ಬೇಕಂತ ನೋಡ್ರಿ. ಇಂಥ ಸ್ನೇಹಿತರು ಇದ್ರೆ ಒಬ್ಬ ಮನುಷ್ಯ ಬೆಳಕ್ ಭಾಳ ಚಲೋ ಆಕತ್ರಿ.
ಇಲ್ಲ ಇಲ್ಲ ಇನ್ನೂ ನಮ್ಗಿಂತ ಇರ್ಬೋದು ಸ್ನೇಹಿತರು.
ಹೌದಿಲ್ಲ? ಪ್ರತಿಯೊಬ್ಬರಿಗೆ ಇರ್ಬೇಕ್ರಿ. ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ ಇರ್ಬೋದು, ನಮ್ಗಿಂತ ಹಾಳಾದ ಸ್ನೇಹಿತರು ಇರ್ಬೇಕ್ರಿ. ನಮ್ಗೆ ಹಂಗೆ ಅನ್ಕೊಳಕ್ ಬರೋದಿಲ್ಲ. ಬಟ್ ನಮಗೇನಪ್ಪ ಒಂದು ಉಳ್ಸ್ಕೊಳ್ಳೋದು ಒಂದು ಪ್ರಯತ್ನ ಪಡ್ತಾವೆ, ಬಿಟ್ರೆ ಬೇರೆ ಏನಿಲ್ಲ.
ಬಟ್ ನಮ್ಮ ಮನುಷ್ಯ ಬೆಳಿಬೇಕು.
ನಮ್ಮಲ್ಲಿ ಏನು ಗುಣಗಳದಾವೆ, ಭಗವಂತ ನಮಗೇನು ಮನಸ್ಥಿತಿ ಕ್ಯಾರೆಕ್ಟರ್ ಕೊಟ್ಟನ ಅದು ಸ್ನೇಹಿತರ ಜೊತೆಗೆ ಈ ರೀತಿ ಬೆರಿಬೇಕು ಅನ್ನೋ ನಾವು ತಿಳ್ಕೊಂಡಿವಿ. ಭಾಳಷ್ಟು ಜನಗಳನ್ನು ನಾವು ಸ್ನೇಹಿತರು ನೋಡಿದ್ದೀವಿ, ಭಾಳಷ್ಟು ಜನರ ಜೊತೆಗೆ ಇದ್ದು ನೋಡಿದ್ದೀವಿ.
ಹ್ಮ್
ಬಟ್ ಬೇರೆ ಬೇರೆ ರೀತಿಯಿಂದ ಕೂಡ ಇರ್ತಾರೆ. ಬಟ್ ನಮ್ಮಲ್ಲಿ ಅದನ್ನ ಸುಳ್ಯಾಕೆ ಬಿಟ್ಟು ಕೊಡಬಾರ್ದು.
ಎಸ್ ಎಸ್
ಎಷ್ಟು ಜೊತೆಗೆ ಇರ್ತೇವೆ ಜಳೆ ಅವನು ಕಷ್ಟದಾಗಿರ್ಲಿ ಸುಖದಾಗಿರ್ಲಿ ಜೊತೆಗಿದ್ದು ಹೋಗ್ಬಿಡ್ಬೇಕು.
ಗೆಳೆಯನ್ ಜೊತೆ ಇರ್ಬೇಕು ಒಟ್ಟು.
ಹಾಂ, ಇವತ್ತು ಅದೇ ಸಪೋಸ್ ಬಾಳು ಬೆಳಗುಂದಿ ಇವತ್ತು ಸರಿಗಮ ಅಡಿಷನ್ ಹತ್ತಿ ಇವತ್ತು ರೀಚ್ ಆಗಿ ಟೇಜ್ ಆಗ್ತಾನ ಅಂದ ತಕ್ಷಣ ಇವತ್ತು ನಾನು ಏ ಅವ್ರ ಆತ್ಮೀಯ ಸ್ನೇಹಿತ ಅಂತ ನೀವು ಬಂದ್ರಿ, ಹೌದು.
ಎಸ್ ಎಸ್ ಎಸ್
ಆಮೇಲೆ ನಾಳೆ ಇದೇ ಬಾಳು ಬೆಳಗುಂದಿ ಒಂದು ಏನಾರು ಕೆಟ್ಟ ಕೆಲಸ ಮಾಡಿದಾಗ ಬಾರೋ ಬಂದಣ ಅಂದಿದ್ರೆ ಏ ಹೋಗೋಣ ಗೊತ್ತಿಲ್ಲ ನಾವು ಅವನ ಹಿಂಗಿಲ್ಲ. ಅವ್ನು ಕೆಟ್ಟದ್ದು ಮಾಡ್ರ ಸ್ನೇಹಿತನ ಅವ್ರಿಗೂ ಸ್ನೇಹಿತ.
ಒಳ್ಳೇದ್ ಮಾಡಿದ್ರ ಸ್ನೇಹಿತ, ಕೆಟ್ಟದ್ ಮಾಡಿದ್ರೆ ಸ್ನೇಹಿತರೆ,
ಕೆಟ್ಟದ್ ಮಾಡ ಒಂದೇ ತಾಟದ ಕುಂತು ಉಂಡಿರ್ತಂದ್ಮೇಲೆ ಅದ್ರಾಗ ಏನು ಬಂತ್ರಿ, ಅವ್ನು ಒಪ್ಕೊಳ್ಳೇಬೇಕಾಗ್ತೈತಿ. ಹಂಗಾಗಿ ಇವತ್ತು ಅವನ ಜೊತೆಗೆ ನಾವು ಸ್ನೇಹ ಬಳಸ್ಕೊಂಡಿದ್ದಕ್ಕೆ, ಅವ್ನು ನಮ್ಮನ್ನು ಉಳಿಸ್ಕೊಂಡಿದ್ದಕ್ಕೆ ಇವತ್ತು ನೋಡ್ರಿ, ಈಗ ಅವನಿಗೂ ನಾನು thanks ಹೇಳ್ಬೇಕಾಗತ್ತೆ. ಇವತ್ತು ಅವನ ಸಾಧನೆ ಒಳಗೆ ನನ್ನಂಥ ಸ್ನೇಹಿತರು ಸಾವಿರ ಜನ ಸಿಕ್ಕಿರ್ಬೋದು. ಅಣ್ಣ ಇವತ್ತು ಬಾರ್ ಹೋಗೋಣ, ನನ್ನ ಮನೆಗೆ ಇವತ್ತು ಕುರಿ ಕೊಯ್ತೇನೆ ಅನ್ನೋ ಇರ್ಬೋದು, ಅಣ್ಣ ಬಾ ಅಣ್ಣ ಪಾರ್ಟಿ ಮಾಡ್ತೇನೆ ಅಂತ ಇರೋನು ಇರ್ಬೋದು. ಅಷ್ಟಲ್ಲಿ ಬೇಕಾದ ಅವನಿಗೆಲ್ಲ ಕಾರ್ನ ಕರ್ಕೊಂಡು ಹೋಗೋರು ಇರ್ಬೋದು, ಬೈಕ್ನ ಕರ್ಕೊಂಡು ಹೋಗಿರ್ಬೋದು, ಭಾಳ ಜನ ಸ್ನೇಹಿತರು ಸಿಕ್ಕಿರ್ಬೋದು. ಬಟ್ ಅಷ್ಟೆಲ್ಲ ಸ್ನೇಹಿತರ ಬಗ್ಗೆ ನಾನು ಮರ್ತಿಲ್ಲ ಅಂದಮೇಲೆ ಅವ್ನಿಗೆ ನಾನು ಒಂದು thanks ಹೇಳಬೇಕು ಸಿಂಪಲ್ ಆಗಿ.
ನೀವು ಒಬ್ಬ ಸ್ಪೆಷಲ್ ಅದಿರಿ ಅಂತ ನಿಮ್ಗೆ ಕಾಲ್ ಮಾಡಿದ್ರಿ ಅವ್ರು.
ಹೌದೌದೌದು,
ನೀವೊಂದು ಏನೋ ಅವ್ರಿಗೆ ಕಷ್ಟದೊಳಗೆ ಹೆಲ್ಪ್ ಮಾಡಿರಿ ಅಂತೇಳಿ ನಿಮ್ಗೆ ಕಾಲ್ ಮಾಡಿದ್ರಿ.
ನಾನಂತೂ ಕಷ್ಟ ಅವ್ನಿಗೆ ಏನು ಹೆಲ್ಪ್ ಮಾಡಿಲ್ಲ, ಬಟ್ ಜೊತೆಗಿದ್ದೀನಿ. ಅವ್ನು ಬೇಕಾದ್ರೆ ನನಗೆ ಹೆಲ್ಪ್ ಮಾಡಿರ್ತಾನೆ.
ಹಾ,
ಇನ್ನೂವರೆಗೆ ಅವ್ನು ಇದ್ದ ಸ್ಥಳಕ್ಕೆ ನಾನು ಎಂದೂ ಹುಡ್ಕೊಂಡೋಗಿಲ್ಲ ಅವ್ನು. ಬಟ್ ಯಾವಾಗ ಬರಲಿ, ನಮ್ಮ ಶಿವಣ್ಣಗೂ ಗೊತ್ತೈತಿ, ಅವ್ನು ಯಾವ ಟೈಮ್ ಹಾಡು ಒಂದು ಗೆರ್ಗಟ್ಟಿಗಿದ್ದಾಗತ್ತು ಎಲ್ಲೇ ಹೋದ ಈ ಕಡೆ ನಮ್ಮ ಕಡೆಗೆ ಬಂದಾಗ ಎನಿ ಟೈಮ್ ನಾನು ಬಂದು ಭೇಟಿಯಾಗಿ ನಾನು ಕುರಿ ಮಠ ಬಂದು ಅವ್ನಿಗೇನು ಇಷ್ಟ ಆಗತ್ತೆ ಆರಾಮ್ ಬರ್ತಾನೆ.
ಈಗೂ ಬರ್ತಾರೆ ಬಾಳು ಬೆಳಗುಂದಿರ್ ಕುರಿಯಾಗದ್ರಿ. ಹಾ
ಎಷ್ಟೋ ಸಲ ಬಂದ ಅವ್ನು ಏನೇ ಬರ್ಬೇಕಾದ್ರೆ ಎಂದೂ ಬರಿಗೆಲೆ ಬಂದಿಲ್ಲ.
ಹಾ
ನನ್ನ ಮೀಟ್ ಆದಾಗ ನಾನು ಬರಿಗೆಲೆ ಎಂದೂ ಹೋಗಿಸಿಲ್ಲ. ಹೊಡ್ತು ಮುನಿಸ್ ನಮ್ಮದು ಒಂದು ಕ್ರೇಜ್ ಏನು ಗೊತ್ತಾ, ಹಣ್ಣಂಗೆ ತಿನ್ನೋದು ಒಂದ ಅವ್ನು ನಾನು ಕುರಿಯಾಗ ಬಂದ ಅಂದ್ರೆ ಮೇನ್ ನಾನು ಕುರಿಗೆ ಇವತ್ತು ಬರ್ತಾ ಇದ್ದೇನೆಂದ್ರೆ ಎಂದೂ ಬರಿಗೆಲೆ ಬಂದಿಲ್ಲ.
ಹಾ ಹ್ಮ್
ಚಿಕನ್ ಕಬಾಬ್ ಎಗ್ ರೈಸ್ ಬಿರಿಯಾನಿ ಕಟ್ಕೊಂಬಂದು ಕುರಿಯಾಗ ಕುಂತು ಇಬ್ಬರು ಮಂದಿ ತಿಂದು ನಮ್ಮ ಕಷ್ಟ ಸುಖಗಳು ಮಾತಾಡ್ಕೊಂಡು ಏನೋ ವಿಷಯ ಚರ್ಚೆ ಇದ್ದಾಗ ಹೋಗಿದ್ದು. ಒಟ್ಟು ನಾನಂತೂ ಅವ್ನ ತಾಕ ಹುಡ್ಕೊಂಡು ಹೋಗಿದ್ದು ನೆನಪಿಲ್ಲ, ಹೋಗಿಲ್ಲ ಅನ್ಸುತ್ತೆ. ಬಟ್ ಒಂದೇ ಸಲ ಏನಾರು ಹೋದ್ರೆ ಹೋಗಿರ್ಬೋದು. ಒಂದು ತಾರ್ ತಾರ್ ಅಂತ ವಿಡಿಯೋ ಮಾಡಿದ್ವಿ ನೋಡಿದೆ.
ನೋಡಿವ್ರಿ ನಾವು ಅದನ್ನ.
ಆ ವಿಡಿಯೋಕ್ಕೆ ಒಂದ್ಸಲ ಮಾತ್ರ ಅವ್ನು ಮೀಟ್ ಮಾಡಕ್ ನಾನಾಗ ಅವನಾಗ ಏ ಬಾರೋ ಮರ ಏನು ಮಾಡಾಕತ್ತಿ ಅಂತ ಕರ್ಕೊಂಡು ಹೋದಾಗ ಅಲ್ಲಿ ವಿಡಿಯೋ ಮಾಡ್ತೇವೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ನಮಗೆ.
ತಾರ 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 ಅದ. ಹಾ,
ಅದು ನನ್ನ ಚಾನಲ್ದಾಗ ಭಾಳ ಈ ಒಂದು ಲಕ್ಷಾನುಗಟ್ಟಲೆ ಯೂಸ್ ಪಡ್ತೈತಿ. ಅದು ಒನ್ ಟೈಮ್ ಬಿಟ್ರೆ ನಾ ಅವ್ ಅವ್ನ ಅಂದ್ರೆ ಅವನ ಹತ್ರ ಭಾಳ ಕಾನ್ಫಿಡೆನ್ಸ್ ಐತಿ.
ಒಂದ್ ದಿವ್ಸ ತರ್ತೇನೆ ಅದನ್ನ ತಾರ. ಕನ್ ಒಟ್ ಬೆಳಿತೀನಿ ಈ ಮಟ್ಟಕ್ಕೆ ಹೋಗ್ತೀನಿ ಅಂತ ಕಾನ್ಫಿಡೆನ್ಸ್ ಐತೆ.
ನಾನು ಕಂಡಂಗ ಏನೋ ಒಂದು ಮಾಡ್ತೇನೆ ಅಂದ್ರೆ ನಾನು ಅದನ್ನ ಮಾಡ್ತೇನೆ ಅಂದ್ರೆ ಅದನ್ನ ಮಾಡೇ ತೀರ್ತಾನೆ.
ಹ್ಮ್ ಯಶ್ ಯಶಿನ ತರ ಇವ್ರು ಕನ್ನಡ ಇಂಡಸ್ಟ್ರಿ ಮ್ಯಾಗ ಹೋಯ್ತೀನಿ ಹಿಂಗ.
ಹಾಂ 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 ಒಟ್ಟು ಅವನು ಒಂದು ಕಾನ್ಫಿಡೆನ್ಸ್ ಅವನ ಹತ್ರ ಮಾತ್ರ ಪಕ್ಕ ಆಯ್ತು. ನಾನು ಕಂಡಂಗ ಒಂದು ಏನೋ ಹೇಳಿ ಇವತ್ತು ಏ ಅಣ್ಣ ಇವತ್ತು ನಮ್ಮ ಹತ್ರ ಕೀಪ್ಯಾಡ್ ಫೋನ್ ಇದ್ದಾಗ, ಇವತ್ತು ನನ್ನ ಹತ್ರ ಕೀಪ್ಯಾಡ್ ಫೋನ್ ಇದ್ದಾಗ ಅವ್ನು ಏನು ಊಹೆ ಮಾಡ್ತಾನೆ ಗೊತ್ತಾ, ಐಫೋನ್ ತರ್ಬೇಕು ಅಣ್ಣ, ಅವ್ನು ತರ್ತಾನೆ ಅಂದ್ರೆ ತಂದ ತೀರ್ತಾನೆ.
ಹ್ಮ್ ಹಾ,
ಒಂದು ಅವ್ನು ಏನೋ ಥಿಂಕ್ ಮಾಡಿದ್ರೆ ಸಣ್ಣದಾಗಿ ಮಾಡಲ್ಲ. ಆ ದೊಡ್ಡದೇ ನಾನು ನಾನು ಬೈಕ್ ತಗೋಬೇಕಂದಾಗ ಏ ಅಣ್ಣ ನಾ ತಾರ ತರ್ಬೇಕು, ಅಣ್ಣ ನಾ ತಾರ್ ತರ್ತಾನಂದ್ರೆ ಅಣ್ಣ ನಾ ವಿಮಾನ ತರ್ಬೇಕು.
ಒಟ್ಟು ದೊಡ್ಡ ದೊಡ್ಡ ಕನಸು ಕಾಣ್ತಿರ್ತಂತ. ಹಾ,
ಈ ಥರ ಭಾಳ ಹೆವಿ ಕಾನ್ಫಿಡೆನ್ಸ್ ಇಟ್ಟು ವಿಚಾರ ಮಾಡ್ತಾನೆ. ಇದ್ರೊಳಗೆ ಮಾತ್ರ ಅದೇನು ಮಾಡ ಅನ್ಕೊಂಡಿರ್ತಾನೆ ಅದನ್ನ ಮಾಡ್ತಾನೆ ಅವನಲ್ಲಿ.
ಬಾಳು ಬೆಳಗುಂದಿರ ಹಾಡಿರ್ತಕ್ಕಂಥ ಯಾವ್ದಾರ ಹಾಡು ನಿಮ್ಗೆ ಇಷ್ಟ ಆಗಿದ್ದು ನೆನಪದವನ್ರಿ ಹಾಡು?
ಸಾಕಷ್ಟು ಹಾಡುಗಳು ಅದಾವ್ರಿ. ಇತ್ತಿತ್ತಾಗ ಅಲ್ಲ ಇತ್ತಿತ್ತಾಗ ಅಲ್ಲ ಎಲ್ಲ ಅವ್ನು ಹಾಡೋದಂತಂದ್ರೆ ನನ್ನ ಒಳಗೆ ನನ್ನ ಆಗಲೇ ಹೇಳಿದ್ನಲ್ಲ ನಾಗರಾಜ್ ಹೊನ್ನ ಸಿಂಗಾರಿ ಅಂತ ಇದ್ನಲ್ಲ ನನ್ನ ಸ್ನೇಹಿತ, ಬರೇ ನಾನು ಅವನು ಅವ್ನು ಇವತ್ತಿಗೂ ಸ್ನೇಹಿತನ.
ನಿಮ್ಮ ಫೇವ್ರೇಟ್ ಹಾಡು ಯಾವ್ದ್ರಿ?
ಅವನು ನಾನು ಹೆಂಗೆ ಚರ್ಚೆ ಮಾಡ್ತಿದ್ವಿ ಅಂದ್ರೆ, ನಿನಗೆ ಯಾವ ಕಲಾವಿದ ಇಷ್ಟ? ನನಗೆ ಸಬ್ಬೀರ್ ಡಾಂಗೆ ಇಷ್ಟ, ನನಗೆ ಮಲ್ಲೇಶ್ ಮಂಡೋಳ್ ಸರ್ ಇಷ್ಟ. ಆಮೇಲೆ ಇತ್ತಿತ್ತ ಬಂದಂಥ ಕ ಸ್ನೇಹಿತರ ಗಾಯಕರ ಒಳಗೆ ನಿನಗೆ ಯಾರು ಇಷ್ಟ? ಅವರು ಒಬ್ರು ಹೆಸರು ಹೇಳೋರು. ನಾನು ಮ- ಏ ಪರ್ಸು ಸ ಪರ್ಸು ಕೋಲೂರು ಅಂತ ಇಷ್ಟ.
ಕೋಲೂರು ಅವರು ಒಳ್ಳೆ ಕಲಾವಿದ್ರಿ.
ಹಾಂ, ಹಂಗೆ ನಮ್ಮ ಸಂಚಾರ ಕುರು ಒಳಗೆ ಬಂದಾಗ ನಿನಗೆ ಯಾವ ಕಲಾವಿದ್ರಂತ ಇಷ್ಟ? ಅವಾಗ ನಮ್ಮ ಊರಾಗಂತ ವಾಸು ಬೋರ್ಗೊಂಡೆ ಅಂತ ಅದಾರ, ಅವ್ರಿಗೂ ನಮ್ಮ ಬಾಳು ನಮ್ಮೂರು ನಾಗರಾಳ, ಬೆಳಗಾವಿ ಚಿಕ್ಕೋಡಿ ತಾಲೂಕು ನಾಗರಾಳ ಅಂತೇಳಿ.
ನಿಮ್ದು ಊರ್ರಿ? ನಾಗರ, ಬೆಳಗಾವಿ ಜಿಲ್ಲೆ.
ಅವ್ರಲ್ಲಿ ವಾಸು ಬೋರ್ಗೊಂಡೆ ಅಂತ ಅದಾರ. ಅವ್ರು ನಮ್ಮ ಸ್ನೇಹಿತ, ಏ ನನಗೆ ವಾಸು ಬೋರ್ಗೊಂಡೆ ಅಂತ ಲೈಕ, ನನಗೆ ಬಾಳು ಬೆಳಗುಂದಿ ಅಂದ್ರೆ ಇಷ್ಟ. ಅವತ್ತೇನು ಬಾಳು ಬೆಳಗುಂದಿ ಅಂತ ಅವ್ನ ಹಾಡುಗಳನ್ನ ಕೇಳಿ ಇಷ್ಟಪಟ್ಟೆ, ಇವತ್ತಿಗೂ ಜೊತೆಗೆ ಅದು. ಹಂಗೆ ಅದು ಒಂದೇ ಅಂತಲ್ಲ, ಅವನ ಯಾವುದೇ ಹಾಡುಗಳನ್ನ ಹಾಡಿದ್ರೆ ಭಾಳ ಇಷ್ಟಪಡ್ತೀವಿ, ಮೆಚ್ಚುಗೆ ಪಡ್ತೀವಿ. ಅವನೇ ಅಂತದ್ ನಮ್ಮ ಮೊಬೈಲ್ನಾಗ ಫೋಲ್ಡರ್ ಓಪನ್ ಮಾಡ್ಕೊಂಡು ಬರೀ ಬಾಳು ಬೆಳಗುಂದಿ ಸಾಂಗ್ ಅಂತ ನಾವು ಯಾವಾಗ ಫ್ರೀ ಟೈಮ್ದಾಗ ಅದನ್ನೇ ಹಚ್ಕೊಂಡು ಎನಿ ಟೈಮ್ ಕೇಳ್ತಾ ಇರ್ತೀವಿ. ಈತಿತ್ತ ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಿಡ್ತಾರೆ, ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾವೆ.
ಕಟ್ಟಿ
ಭಾಳಷ್ಟು ಹಾಡುಗಳನ್ನು ಇಷ್ಟಪಡ್ತೇವೆ, ಒಂದ ಎರಡು ಅಂತ ಬರಂಗಿಲ್ಲ ಭಾಳ. ಈಗ ಹದಿನಾರು ನಮೂನಿ ಅಡ್ಗೆ, ಹೌದು, ಹದಿನಾರು ನಮೂನಿ ಅಡ್ಗೆ ಮಾಡ್ಯಾರ ಅಂತ ತಿಳ್ಕೊಂಡು ಅಲ್ಲಿ ಹೋದಾಗ ಈಗ ಏನು ನಿನಗೆ ಜಿಲೇಬಿ ಇಷ್ಟ ಆಯ್ತು, ಖಾರ ಭಾತ ಇಷ್ಟ ಆಯ್ತು, ಅಥವಾ ಪಾಯಸ ಇಷ್ಟ ಆಯ್ತು, ಇಲ್ಲ, ಆ ಊಟ ಪಂಚ ಅಮೃತ.
ಪ್ರತಿಯೊಂದು ಹಾಡು ಹಿಟ್ಟಾಗ್ಯಾವ್ರ ಅವ್ರು.
ಹಂಗೆ ಅವ್ನ ಹಾಡುಗಳೆಲ್ಲ ಇಷ್ಟ, ಒಂದೇ ಅಂತ ಇಲ್ಲ, ಅಷ್ಟು ಟೋಟಲ್ ಹಾಡು ಇಷ್ಟ ಆಗುತ್ತಾವೆ. ಯಾವುದೇ ಹಾಡುಗಳನ್ನ ಹಾಡಿದ್ರು ಇಷ್ಟಪಡ್ತೀವಿ.
ಅವ ಹಾಡುಗಳನ್ನ ಈಗ ಜಡ್ಜಸ್ಗಳು ಮೆಚ್ಕೊಂಡ್ಬಿಟ್ಟಾರೆ ಅವ್ರನ್ನ.
ಹೌದೌದು
ಈಗ ಇವ್ರ ರಾಜೇಶ್ ಕೃಷ್ಣನ್ ಸರ್ ಹೇಳ್ತಾರೆ, ಅವ್ರ ಮನಿ ಕಟ್ಟಬೇಕಾದ್ರ ಅವ್ರ ಬಾಜುಕಿನವ್ರು ಬಾಳು ಬೆಳಗುಂದಿ ಹಾಡು ಕೇಳತ್ತಿದ್ರಂತ್ರಿ
ಹೌದೌದು ಹೌದು. ಭಾಳಷ್ಟು ಜನ ನೀವು ಎಲ್ಲಾರು ಹೋಗ್ಬೇಕಾದ್ರೆ ಟ್ಯಾಕ್ಟ್ರಿ ಒಳಗೆ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಮದ್ವೆ ಫಂಕ್ಷನ್ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಹಿಂಗೆ ಯಾವುದೇ ಕಾರ್ಯಕ್ರಮ ಮಾಡಲಿ ಉತ್ತರ ಕರ್ನಾಟಕದ ಒಂದು ಹಾಡು ಇರಲೇಬೇಕಲ್ಲಿ.
ಬಾಳು ಬೆಳಗುಂದಿ.
ಬಾಳು ಬಾಳು ಬೆಳಗುಂದಿ ಎಲ್ಲ ರೀತಿಯ ಕಲಾವಿದ, ಪರಶುರಾಮ ಹಸ್ತಾರ, ಮಳು ಆನಂದ್ ಹಸ್ತಾರ, ಈಗಂತೂ ಮುಜಿಕ್ ಮಲ್ಯಾರನ ಸ್ಟ್ಯಾಂಡ್ ಆಗ್ಯಾನ, ಎಲ್ಲ ಕಲಾವಿದ್ರಿಗೆ ಒಟ್ಟು ಉತ್ತರ ಕರ್ನಾಟಕ ಕಲಾವಿದರಿಗಂತೂ ಎಲ್ಲೇ ಕಾರ್ಯಕ್ರಮ ಆದ್ರೆ ಅವ್ರಿಗೊಂದು ಆ ಸ್ಥಾನ ಸಿಕ್ಕೇ ಸಿಗ್ತೈತಿ.
ಆದ್ರೆ ಈಗ ಸದ್ಯದಾಗ ಅಂಕರ್ ಬಾಳು ಬೆಳಗುಂದಿ ಹಾಡು ಕೇಳಿ ಬರತ್ತಾರ.
ಒಂದು ಹಾಡಿಂದ ಒಂದು ಹಾಡಿ ಅಲ್ಲಿ ಹೊಟ್ಕೊಂಡೇ ಬಿಡಿರ್ತೈತಿ. ಹೆಚ್ಚಾಗಿ ಜಾನಪದ ಹಾಡುಗಳನ್ನು ಭಾಳ ಜನ ಇಷ್ಟಪಡ್ತಾರೆ. ಈ ರೀತಿ ಬರುತ್ತೆ.
ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದಕ್ಕೆ ಭಾಳ ಖುಷಿ ಆತ್ರಿ. and ಬಹಳಷ್ಟು ವಿಷಯಗಳನ್ನ ನೀವು ಜನರಿಗೆ ತಲುಪಿಸಿರಿ.
Thank you sir. <laughs> ಅಲ್ಲ, ನನಗೆ ಗೊತ್ತಿದ್ದ ಪ್ರಕಾರ ನಾನು ಏನು ಮಾತಾಡ್ಬೇಕು ಅದು ಮಾತಾಡಿದ್ದೀನಿ.
ಎಸ್
ಏನು ವಿಷಯ ಇತ್ತು ಅದನ್ನು ಮಾತ್ರ ಹೇಳ್ಕೊಂಡಿದ್ದೀನಿ. ಕೆಲವೊಂದು ವಿಷಯಗಳನ್ನು ಹೆಚ್ಚಾಗ್ಬೋದು, ಕಮ್ಮಿ ಆಗಿರ್ಬೋದು, ಅದನ್ನು ಮರೆತಿರ್ಬೋದು. ಈಗ ಸ್ನೇಹಿತರಂತ ಬಂದಿರುವಾಗ ಅಣ್ಣ ಇಂಥದ್ದೊಂದು ವಿಷಯ ನನ್ನ ಬಗ್ಗೆ ಹೇಳಿಲ್ಲ ಅಂತ ಮನಸ್ತಾಪ ಮಾಡ್ಕೊಂಡಿರ್ತಾರೆ. ಒಬ್ರು ಹೇಳಿದರೆ ನನಗೆ ಖುಷಿ ಆತಂತ ಈ ಮಾತಾಡುವಂಥ ಟೈಮ್ನಾಗ ನನಗೆ ಏನು ಮೈಂಡ್ ಸೆಟ್ ಬರುತ್ತೋ ಅದನ್ನು ಮಾತ್ರ ಹೇಳ್ಕೊಬೇಕಾಗ್ತದೆ. ಯಾಕೆ ಸ್ಕ್ರಿಪ್ಟ್ ಇರಲ್ಲ, ಬರ್ಕೊಂಡೇ ಇಂಥದ್ದು ಮಾತಾಡೋದು ಇಲ್ಲ.
ಎಸ್ ಎಸ್ ಇದನ್ನ ಹೇಳ್ಬೇಕಂತ ಇರಲ್ರಿ.
ಈಗ ಮನಸ್ಸಿಂದ ಮಾತಾಡುವಂಥ ವಿಷಯಗಳು ಏನಾದ್ರು ಮರೆತರ ಮರಿಬೋದು. ಹಾಗಾಗಿ ಯಾರೋ ನೋಡುವಂಥವ್ರಿಗೆ ಏನಾದ್ರು ಅನಾಹುತ ಮನಸ್ಥಿತಿಗಳು ಬದಲಾವಣೆಗಳಾಗಬಾರ್ದು ಅನ್ನೋದ್ರಿಂದ ಹೇಳಿದೆ. ನೀವು ಕೂಡ ಏನೋ ಒಂದು ಪ್ರಯತ್ನಕ್ಕೆ Simple Siddu ಅಂತ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಇಂಥ ಕಲಾವಿದರನ್ನ ಹುಡ್ಕೊಂಡು ಹೋಗಿ ಮೀಟ್ ಮಾಡಿ ಏನೋ ಒಂದು ಸಾಧನೆ ಮಾಡೋಕೆ ಹೊರಟಿರಿ. ನಿಮಗೂ ಒಳ್ಳೇದಾಗಲಿ, ಯಶಸ್ವಿ ಆಗಲಿ. ಇದ್ರೊಳಗೆ
ಇವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ, ಸಂಚೆ ನಿಮ್ಮ ಹೆಸರು
ಸಂಚಾರಿ ಮಂಜು ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ ಅಂತೈತಿ, ಯೂಟ್ಯೂಬ್ನ ಸರ್ಚ್ ಮಾಡೋರು ಸಿಗ್ತೈತಿ.
ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಇವ್ರದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ
ಆ್ಯಂಡ್ ಒಂದು ಒಳ್ಳೆ ಕಂಟೆಂಟ್ ಕೊಡೋ ಕಲಾವಿದ್ರನ್ನ ಬೆಳೆಸ್ರಿ ಅಂತ ಕೇಳ್ಕೊಳ್ಳೋದು.
ಹಾಂ, ಯಾವುದಾಗಿರಲಿ, ಯಾವುದೇ ಕಲಾವಿದ ಆಗಿರಲಿ, ಅವ್ನು ಒಳ್ಳೆ ಕಲಾವಿದ್ನಂದ್ರೆ ಎಲ್ಲರಿಗೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಇಲ್ಲಿವರೆಗೆ ಮಾಡಿದಕ್ಕೆ ಈ ಇಲ್ಲಿವರೆಗೆ ಬಂದೈತೆ.
ಈ ರೀತಿ ಭಾಳ ಬೆಳಗೊಂದು.